ನಡಿ. ರಾಶಿ ನಡೆದ್ರಿ ಈಗ. ಬೆಳೆ ಕ್ಯಾನೋಲ ಅನ್ನೋಂಥದ್ದು ಇದೊಂಥರ ಕಮರ್ಷಿಯಲ್ ಕ್ರಾಪ್. ರೇಟ ಇದಕ್ಕೆ ಜಾಸ್ತಿ ಅದ್ರಿ ಉಳಿದಿದ್ದ ಬೆಳೆಗಳಕ್ಕಿಂತ. ಅದಕ್ಕೆ ಇದು ಒಂದು ಎಕರೆ ಹಾಕಿ ನೋಡ್ಬೇಕಂತ ಹೇಳಿ ನೋಡೇವ್ರಿ ಇದನ್ನು. ಮತ್ತು ಒಂದು ಎಕರೆ ಕ್ಯಾನೋಲ್ ಹಾಕಿದೀವಿ, ಇನ್ನು ಎರಡು ಎಕರೆ ಏನದ ಸೋಯಾಬೀನ್ ಬಿತ್ತೀವಿ. ಅದನ್ನು ಹ್ಞೂ ಬಂದೈತೆ ಅದನ್ನು ರಾಶಿಗೆ. ಅವು ಎರಡು ಎಕರೆ ಬಂದಾವ. ಇದನ್ನೊಂದು ಈಗ ಮುಗಿಸ್ಕೊಂಡು ಪಟ ಪಟ ಮುಗಿಸ್ಕೊಂಡು ಗಿಸಿಂದ್ರೆ ಆ ಎರಡು ಎಕರೆ ಮುಗಿಸಿ ಮತ್ತೊಂದು ಸ್ವಲ್ಪ ರೊಕ್ಕ ಗೋಳೆ ಮಾಡ್ಕೊಂಡು ಒಂದೆರಡು ಹಸು ತೊಗೋಬೇಕಂತ ಮಾಡೇವ್ರಿ. ಚಂದ ಹೊಡಿಪ್ಪ, ಬಿಟ್ಬಿಟ್ಟು ಹೋಗ್ಬೇಡ. ಹ್ಞೂ ಮತ್ತು ಆಮೇಲೆ ಬಿಟ್ಟು ಹೋಗೋದು, ಆಮೇಲೆ ಅದಕ್ಕಿಟ್ಟು ಭಾಳ ಎಡಚಾತೈತೆ ನೋಡುಗ ಇಲ್ಲಿ ಹಿಂಗೆ ಬಿಟ್ಬಿಟ್ಟು ಹೊಂಟಿ ನೋಡು, ಹಂಗೆಲ್ಲ ಬಿಟ್ಬಿಟ್ಟು ಹೋಗ್ಬೇಡ. ಸಾವಕಾಶ ಆಗಲ್ಲ, ಕೆಲಸ ಚೊಕ್ಕ ಆಗ್ಬೇಕು ನಮಗೆ. ಹೊಂಟದ ಗಾಡಿ. ಇದಕ್ಕೆ ಹೊಟ್ಟೆ ಸಿಗಂಗಿಲ್ಲ ರೀ, ಯಾಕಂದ್ರೆ ಅದು ಎಲ್ಲ ತಾನೇ ಅಲ್ಲೇ ಫರ್ಟಿಲೈಸರ್ ಆಗ್ಬಿಡ್ತದೆ ಹೊಲಕ್ಕೆ. ಹೀಗಾಗಿ ಈ ಗೋಧಿ, ಮೆಕ್ಕೆಜೋಳ ಇದಕ್ಕೆಲ್ಲ ಹೊಟ್ಟೆ ಸಿಗ್ತದೆ ರೀ. ಹ್ಞೂ ಸಾವ್ಕಾಸ್ ಸಾವ್ಕಾಸ್.
ನಡ್ದೈತೆ ನಮ್ಮದು ಕೆಲಸ. ಈಗ ಇದ್ರ ಹಿಂದೆ ಏನದ ಹರಗೋದು ಬಿತ್ತೋದು ಮಾಡ್ಬೇಕು, ಯಾಕಂದ್ರೆ ಹಾಗೆ ಜಲ್ದಿ ಬರ್ತೈತಿ, ಇಲ್ಲಾಂದ್ರೆ ಟೈಮ್ ತೊಗೋತದ ಭಾಳ. ಬಿಟ್ಬಿಟ್ಟು ಹೊಂಟೀವಿ. ಸ್ವಲ್ಪ ಸಾವಕಾಶ ಹೊಡಿಪ. ದಂಡಿಗೆ ಬಂದಾಗ ಒಂದು ಸ್ವಲ್ಪ ಮನುಷ್ಯ ಹತ್ರ ಬದ್ ಹಿಡಿತದ. ಹ್ಞೂ ನೋಡಲ್ಲಿ ಈಗ ಅಲ್ಲಿಟ್ಟು ಇಲ್ಲಿಟ್ಟು ಹಂಗೆ ಅಲ್ಲಿ ಹಿಂದೂ ಬಿಟ್ಟು ಬಂದಂಗೆ ಕಾಣಿಸ್ತದ. ಹೋಲಿ ಹೋಲಿ. ಇದನ್ನು ಅನಕ ತನಕ ಭಾಳ ಮನುಷ್ಯ ಹಚ್ಚುನು ಕಾಗಿ ನೋಡಿ ಹೆಂಗೆ ಬರ್ತಾನ. ಹೊಡಿಪ್ಪ. ನಾ ಒಂದು ಸ್ವಲ್ಪ ಇದನ್ನು ಮಾಡಿ ಬರ್ತೀವಿ. ಹೋಗು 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 ಹೋಗು. ಕರೆಕ್ಟಾಗಿ ಹೊಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಸ್ವಲ್ಪ ಬಿಟ್ಟು ಹೊಂಟ್ರೆ ಮನುಷ್ಯ ಮತ್ತು ಇದು ಆತು. ಆಳು ಮನುಷ್ಯಾಗ ಹಚ್ಚೇವ್ರಿ. ಇದ್ರ ಹಿಂದಿನ ಈಗ ಏನದ ಬಿತ್ತದ ಹರಗೋದು ಮಾಡ್ಬೇಕು. ಹೊಲ ಖಾಲಿ ಆಗಲಿ, ಆಮೇಲೆ ಮಾಡೋಣತ್ತ. ಇದು ನಾವೇ ಮಾಡೋಣ ಕೆಲಸ. ಹ್ಞೂ ತಡದ್ರಿ, ಚಲೋ ತೆಗದ. ಹ್ಞೂ ಹೋಗ್ತದ ನೋಡ್ರಿ ಗಾಡಿ. ಚಲೋ ಆದ್ರಿ, ಮಷಿನ್ ಚಲೋ ಅದ. ಮಷಿನ್ ಚಲೋ ಅದ. ಬೆಳೆನೂ ಚಲೋ ಬಂದದ್ರಿ ಈ ಸತಿ. ಯಾಕೆ ಮಳೆ ಇದು ಮತ್ತು ಗೊಬ್ಬರ ಗಿಬ್ಬರ ಹಾಕೇವಿ.
ಒಂದು ಸ್ವಲ್ಪ ಹೊತ್ತು ಹೊಡೆದ್ರೆ ಆಕೈತಿ ಕೆಲಸ, ಮುಗೀತಿಟ್ಟು ಮಾಡಿ ಮತ್ತು ಸೋಯಾಬೀನ್ ರಾಶಿ ಮಾಡಿದೆವಂದ್ರೆ ಈ ಸತಿ ಒಂದು ಸ್ವಲ್ಪ ಇದು ತೊಗೋಬೇಕಂತ ಮಾಡಿ ಆಕಳುಗಳು. ಓ ಸಾವಕಾಶ ಸಾವಕಾಶ ಹಿಂದೆ ಬಿಟ್ಬಿಟ್ಟು ಹೊಂಟಿತ್ತಮ್ಮ. ಒಂದು ಸ್ವಲ್ಪ ಚಲೋ ಮಾಡಿದ ಕೆಲಸ ಅವಸರ ಮಾಡಬೇಡ. ಹ್ಞೂ ಒಂದು ಎರಡು ಸಲ ಬಂದ್ರೆ ಮುಗಿದು ಹೋಗಂಗೆ ಹೊಡೆದು. ನಡೆದ ಕೆಲಸ ಸಣ್ಣಗೆ ಇಟ್ಟು ಇದೊಂದು ಎಕರೆ ಮುಗಿಸಿ ಸೋಯಾಬೀನು ಬಂದದ ಕೆಲಸ ಇದಕ್ಕೆ ಬಂದದ. ನಡಿಪ. ಹ್ಞೂ ಕೆಲಸ ಕೆಲಸ ಇವತ್ತಿನ ಕೆಲಸ ಇದು ಇದು ಮಾಡಿ. ಈಗ ನೆಕ್ಸ್ಟ್ ಏನದು ಸೋಯಾಬೀನ್ಗೆ ಆಳಿಗೆ ಹಚ್ಚಬೇಕು ರಾಶಿ ಮಾಡೋಕೆ. ಆಳಿಗೆ ಹಚ್ಚಿಬಿಟ್ಟವಪ್ಪ ಅಂತಂದ್ರೆ ಮುಂದಿನ ನಾವೇನದ ಹರಗೋದು ಬಿತ್ತೋದು, ರೇಟ್ ಯಾವುದು ಕಡಿಮೆ ಇರ್ತದೆ ಅದನ್ನು ಬಿತ್ತಿದೇವಪ್ಪ ಅಂತಂದ್ರೆ ಅದು ಬೆಳೆ ಬರೋಟ್ರಿಗೆ ರೇಟ್ ಜಾಸ್ತಿ ಆಗಿರ್ತದೆ ಮಾರ್ಕೆಟ್ ರೇಟ. ಹಿಂಗೆ ತಿರುಗಿ ಓಡಿಸಿ ಬಿತ್ತಬೇಕು ರೀ. ಯಾಕಂದ್ರೆ ಈಗೇ ರೇಟ್ ಜಾಸ್ತಿ ಐತಪ್ಪ ಅಂತ ಅಂದ್ಕೊಂಡೇವಂದ್ರೆ ಅದು ಇದಾಗ್ಬಿಡ್ತೈತಿ. ಅವು ಕತ್ಲೆಲಕ್ಕೆ ಬತ್ತಪ್ಪ.
ನೋಡಿಪ್ಪ, ಇನ್ನು ಲಾಸ್ಟ್ ರೌಂಡ್ ಐತಿ. ಇದು ಹೊಡೆದ ಕಿಶಿಂದ್ರೆ ಹೊಂಟಾವಂದ್ರೆ ಇದನ್ನು ಒಯ್ದು ಗೋಡೌನ್ಗೆ ಹಾಕಿ, ನಮ್ಮದೇ ಸ್ಟೋರೇಜ್ ಐತ್ರಿ ಇದು, ಅದಕ್ಕೆ ಹಾಕಿ ಕಿಶಿಂದ್ರೆ ಬಂದು ಮತ್ತು ಸೋಯಾಬೀನ್ ಇಟ್ಟು ರಾಶಿ ಮಾಡ್ಬೇಕು. ಸಬ್ಸಿಡಿ ಒಳಗೆ ಸಿಕ್ಕಿದ್ರಿ ಇದು ರಾಶಿ ಮಿಷಿನ್, ಟಾಪ್ ಲೈನ್ ಅಂತೇಳಿ. ಸರ್ಕಾರದವ್ರು ಕೊಟ್ಟಾರ ಒಂದು ಮೂರು ಟ್ಯಾಕ್ಟ್ರ, ಒಂದು ಇದು. ಇದನ್ನು ಒಯ್ದು ನಮ್ಮ ಇದಕ್ಕೆ ಹಾಕಿ ಬಂದ್ಬಿಡೋದು. ನಮ್ಮ ಸ್ಟೋರೇಜ್ ಐತಲ್ರಿ, ಅದಕ್ಕೆ ಹಾಕಿ ಬಂದೇವಪ್ಪ ಅಂತಂದ್ರೆ ಮುಂದಿನ ಕೆಲಸ ಈಸಿ ಆಯ್ತು ಮತ್ತು. ಹ್ಞೂ ಹೌದು ಹೌದು, ಹಾಕಕತ್ ನೋಡ್ರಿ.